ಸ್ಮಶಾನಕ್ಕೆ ಎಷ್ಟು ಹಳ್ಳಿಗಳಲ್ಲಿ ನಮ್ಗೆ ಜಾಗ ಇಲ್ಲ, ಎಷ್ಟು ಹಳ್ಳಿಗಳಲ್ಲಿ ಸ್ಮಶಾನಕ್ಕೆ ಹೋಗಕ್ಕೆ ದಾರಿ ಇಲ್ಲ, ಸ್ಮಶಾನಗಳಿಲ್ಲದೆ ಇರ್ತಕ್ಕಂಥದ್ದು, ಸ್ಮಶಾನಕ್ಕೆ ಹೋಗಕ್ಕೆ ದಾರಿ ಇಲ್ಲದೆ ಇರ್ತಕ್ಕಂಥದ್ದು ಬಹಳ ಪ್ರಮುಖವಾದಂತ ಸಮಸ್ಯೆಗಳು ಬರ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅದರಿಂದನೇ ಇವತ್ತು ಒಂದು ನಮ್ಮ ಜಿಲ್ಲಾ ಮಟ್ಟದ ಸಭೆ ಏನು ಹುಣಸೂರು ತಾಲೂಕಿನಲ್ಲಿ ಜಿಲ್ಲಾ ಮಟ್ಟದ್ದು ಅಂದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ನಮ್ಮ ತಾಲೂಕಿನ ಪ್ರಗತಿ ಪರಿಶೀಲನೆ ಜೊತೆಗೆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವೇನ್ ಸಭೆ ಕರೆದಿದ್ದೀವಿ. ಅದಕ್ಕೆ ಪೂರಕವಾಗಿ ನಿಮ್ಮಿಂದ ಏನೇನಾಗ್ಬೇಕು, ನಿಮ್ಮಿಂದ ಏನೇನ್ ಸಬ್ಜೆಕ್ಟ್ಸ್ ಇರ್ಬೇಕು, ಅವತ್ತೇನೇನ್ ಸಮಸ್ಯೆ ಜಿಲ್ಲಾಧಿಕಾರಿಗಳಿಂದ ಬಗೆಹರಿಸಬೇಕು ಅಂತಕ್ಕಂಥ ನೀವುಗಳೆಲ್ಲರೂ ಸಹ ಇನ್ನು ಇರ್ತಕ್ಕಂಥ ಅವಧಿ ನೀವು ರೆಡಿ ಮಾಡ್ಕೊಳ್ಬೇಕು. ಸರ್ಕಾರಿ ಜಾಗನೇ ಇಲ್ವಾ? ವ್ಯವಸಾಯ ಮಾಡ್ತಾ ಇದ್ರೆ ಈಗ ಅವ್ರು ಅರ್ಜಿ ಹಾಕಿದಾರ ಸಾಗುವಳಿಗೆ? ಅರ್ಜಿ ಹಾಕ್ತಾರೆ ಅವ್ರನ್ನ ಕರ್ಸಿ ಕನ್ವಿನ್ಸ್ ಮಾಡಿ ಮಾಡ್ಬೇಕಲ್ಲ, ಮತ್ತೆ ನೀವೇನ್ ಮಾಡಿದಿರಿ? ಮಾಡ್ಬೇಕು ಸರಿ, ನೀವೇನ್ ಆಕ್ಷನ್ ತಗೊಂಡಿದ್ದೀರಿ ಮಾಡಕ್ಕೆ ಅಂತ ಕೇಳ್ತಾ ಇರೋದು ನಾನು. ತಹಸೀಲ್ದಾರ್ ಜೊತೆ ಚರ್ಚೆ ಮಾಡಿದೀರಾ? ಬಂದು ರಿಪೋರ್ಟ್ ಕೊಟ್ಬಿಟ್ರೆ ಆಗೋಯ್ತಾ? ಅವ್ ಎರಡು ಗ್ರಾಮಕ್ಕೆ ಇಲ್ಲಪ್ಪ, ಎಷ್ಟು ವರ್ಷ ಆಯ್ತು, ಎಷ್ಟು ವರ್ಷದಿಂದ ಎರಡು ಗ್ರಾಮಕ್ಕೆ ಸ್ಮಶಾನ ಇಲ್ಲ ಅಂದ್ರೆ ಕೂತು ಚರ್ಚೆ ಮಾಡಿ ನೀವು ತಹಸೀಲ್ದಾರ್ ಗಮನಕ್ಕೆ ತಂದು ಈ ತರ ಇದೆ, ಏನ್ ಮಾಡ್ಬೇಕು, ತಾವು ಗುರುತಿಸ್ಬೇಕು ಸ್ಮಶಾನದ್ದು, ಯಾವತ್ತಾದ್ರು ಚರ್ಚೆ ಮಾಡಿ ಮಾಡ್ಬೇಕಲ್ಲ. ಯಾವಾಗ ಮಾಡ್ಸೋದು? ನೆಕ್ಸ್ಟ್ ಮೀಟಿಂಗ್ ಕರೆಯೋ ತನಕ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ ಮತ್ತೆ? ಎಷ್ಟ್ ಸಮಸ್ಯೆ ಬಗೆಹರಿಸಿದ್ರಿ ಸ್ಮಶಾನದ್ದು? ಯಾವ್ಯಾವ ಸಮಸ್ಯೆ ಇತ್ತು? ಎಲ್ಲೇ ಸಮಸ್ಯೆ ಇತ್ತು? 2 ವರ್ಷ ಆಯ್ತು ಲೆಟರ್ ಬಂದು ಇನ್ನೂ ಸರ್ವೆ ಆಗಿಲ್ಲ ಅಂತ ಏನರ್ಥ? ಮತ್ತೆ ಹೆಂಗೆ ಸರ್ವೆ ಇಲಾಖೆ ಏನ್ ಕೆಲಸ ಮಾಡ್ತಾ ಇದೆ? ಸಿಂಗಲ್ಮರಳ್ಳಿ ಇತ್ತಲ್ಲ, ಯಾರು ಸಿಂಗಲ್ಮರಳ್ಳಿ BA ಆ ಸಮಸ್ಯೆ ಹತ್ರ ಕ್ಲಿಯರ್ ಮಾಡಿದ್ರೇನೋ ಅದು ಕೆರೆದು? ಆಯ್ತಾ? ಸರ್ವೆ ಆಯ್ತಾ? ನೀವೇನಾದ್ರೂ ಇಲ್ಲಿ ಸಮಸ್ಯೆ ಇದ್ರು ಸುಮ್ನೆ ಕೂತಿದ್ರೆ ನಾಳೆ ನಾನಿರಲ್ಲ, ಊರ್ಗ್ ಹೋದಾಗ ಸುಮ್ನೆ ಇರಲ್ಲ ಮಾತ್ರ. ನಾನು ಆ ಊರ್ಗ್ ಹೋದಾಗ ನೀವೆಲ್ಲ ಇಷ್ಟ ಹೇಳ್ತಾ ಇದೀರಿ. ಯಾವ್ದಾದ್ರು ಹಳ್ಳಿಗೆ ಹೋದಂತ ಸಂದರ್ಭದಲ್ಲಿ ಕೆರೆ ಒತ್ತುವರಿಯಾಗಿದೆ, ಸ್ಮಶಾನ ಇಲ್ಲ, ಸ್ಮಶಾನಕ್ಕೆ ಹೋಗೋ ರಸ್ತೆ ಇಲ್ಲ ಅಂತ ಯಾರು ಹೇಳ್ಕೊಡ್ತಾರೆ. ನಾವಿವತ್ತು ಯಾವ ಹಳ್ಳಿಗೆ ಹೋದ್ರೂ ಸಹ ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳು ನಮ್ಗೆ ಬರ್ತಕ್ಕಂಥದ್ದು. ರೈತರು ಜಮೀನುಗಳಿಗೆ ಹೋಗ್ತಕ್ಕಂಥ ರಸ್ತೆ ತೆರವು ಬಹಳಷ್ಟು ಬಹಳ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಿದ್ರೆ ನಮ್ಮ ರೈತರ ರಸ್ತೆಯನ್ನ ತೆರವುಗೊಳಿಸ್ತಕ್ಕಂಥ, ಜೊತೆಗೆ ಕೆರೆ ಒತ್ತುವರಿ, PAಗಳು, PDOಗಳು, RIಗಳು, ನಮ್ಮ ಸರ್ವೆ ಇಲಾಖೆಯ ಎಲ್ಲ ಸರ್ವೇಯರ್ಗಳು, ADLR ಎಲ್ಲರನ್ನೂ ಸಹ ನಾವು ಕರೆಯತಕ್ಕಂಥ ಉದ್ದೇಶ, ನಮ್ಮಲ್ಲಿ ಏನೇ ಪ್ರಾರಂಭಿಕ ಸಮಸ್ಯೆಗಳಿದ್ರು ಮೊದಲನೇದಾಗಿ ಗಮನಕ್ಕೆ ಬರ್ತಕ್ಕಂಥದ್ದು ನಿಮ್ಗಳಿಗೆ. ಯಾವುದೇ ಸಮಸ್ಯೆ ಇದ್ರೂ ಸಹ ನಿಮ್ಗಳ ಗಮನಕ್ಕೆ ಆ ಸಮಸ್ಯೆಗಳು ಬರ್ತಕ್ಕಂಥದ್ದು. ಆದ್ರಿಂದ ಇಷ್ಟು ವರ್ಷಗಳು, ಹಲವಾರು ವರ್ಷಗಳಿಂದ ನಾವು ಹಳ್ಳಿಗಳಿಗೆ ಹೋದ್ರೆ ಹಲವಾರು ಸಮಸ್ಯೆಗಳು ಇಂದಿಗೂ ಸಹ ಬಗೆಹರಿದಿಲ್ಲ. ಆ ಸಮಸ್ಯೆಗಳನ್ನ ಶಾಶ್ವತವಾಗಿ ಬಗೆಹರಿಸಬೇಕು ಅಂತಕ್ಕಂಥ ಉದ್ದೇಶ ನಮ್ಮೆಲ್ಲರಿಗೂ ಸಹ ಇದೆ. ನೀವುಗಳೇನು ತಳಮಟ್ಟದಲ್ಲಿ ವಿಎಗಳು, ಪಿಡಿಒಗಳು ವಿಶೇಷವಾಗಿ ಸಮಸ್ಯೆಗಳು ಇದಾವೆ ಅಂತಕ್ಕಂಥದ್ದನ್ನ ನಾಳೆ ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದಿರ್ತೀರಿ, ಇಒ ಗಮನಕ್ಕೆ ತಂದಿರ್ತೀರಿ. ಮುಂದುವರೆದು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದು ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ.